ಒಂದ್ಸಲ ಏನಾಗ್ಬಿಡ್ತು ಅಂದ್ರೆ, ಲಕ್ಷ್ಮೇಶ್ವರ ಅಲ್ಲೇ ಮಗ್ಲ ಶುಕ್ರವಾರಕ್ಕೊಮ್ಮೆ ದನದ ಸಂತೆ ಆಗುದ್ರಿ. ಎತ್ತ ಮಾರಾಕಂತ ಒಬ್ಬವ ಕಾಳಪ್ಪನವ್ರ ಕುರೋತೆಪ್ಪ ಅಂತ ಹೋಗಿದ್ದ. ಎತ್ತ ಮಾರಾಕಂತ ಹೋಗಿದ್ದ. ಜನ ಬರಾಕ್ ಶುರು ಮಾಡಿ, ಏನು ಕುರೋತೆಪ್ಪನರ ಎತ್ತ ಕೊಡೋದನ್ರಿ ಅಂತ ಕೇಳೋರು. ಏ ಹೌದ್ರಿಪ್ಪ ಕೊಡೋದು ಅಂತ. ಎಷ್ಟು ಕೊಡ್ತೀರಿ ಅಂತ. ಏ ಹಂಗ ಅದು ನಾವ್ ಹೇಳೋದಲ್ಲದು, ನೀವು ಕೇಳ್ರಿ ಅಂತ. 2000 ರೂಪಾಯಿ ಕೊಡ್ತೀವಿ, ಕೊಡ್ತೀರ? ನಾನು 2000 ರೂಪಾಯಿ ಕೂಡ ಎತ್ತಲ್ಲಡ್ರಿ ಅದನ್ನ. ಗಿರಾಕಿ ಬರವು ಕೇಳವು ಹೋಗವು, ಗಿರಾಕಿ ಬರವು ಕೇಳವು ಹೋಗವು, ಹಿಂಗ ನಡೀತು. ಆಮೇಲೆ ಹೊತ್ತು ಭಾಳ ಆತಲ್ರಿ, ಸ್ವಲ್ಪ ಹೊಟ್ಟೆ ಹಸಿತ್ತು. ಹಂಗಾರೆ ಚಹಾದ ಅಂಗಡಿಗೆ ಏನಾರ ತಿಂದು ಬರಬೇಕು ಅಂತ ಅವ ಹೋಟೆಲಿಗೆ ಬಂದ. ಹೋಟೆಲಿಗೆ ಬಂದು ಸ್ವಲ್ಪ ಏನ ಹೊಟ್ಟೆ ತಗೋಬೇಕು ಅಂತ ತಗೊಂಡು ತಿರುಗಿ ಬರೋದ್ರಾಗ ಏನಾಗ್ಬಿಟ್ಟಿತ್ತು ಅಂದ್ರೆ ಎತ್ತು ಹರ್ಕೊಂಡು ಹೋಗ್ಬಿಟ್ಟಿತ್ತು. ಎತ್ತು ಹರ್ಕೊಂಡು ಹೋಗ್ಬಿಟ್ಟತಿ. ಅಲ್ಲೇ ಇಲ್ಲಿ ಹುಡುಕ್ತಾನ, ಎಲ್ಲೆಲ್ಲಿ ಸಿಗುವಲ್ದು ಎತ್ತು. ಹೊಟ್ಯಾಗ ಸಂಕಟ ಆಗ್ಬಿಡ್ತಿಯಪ್ಪ. 2000 ರೂಪಾಯಿಗೆ ಎತ್ತು ಕೇಳಿದ್ರು ಏನಾಗಿ ಹೋಗ್ಬಿಡ್ತ, ಕೊಟ್ಟಿದ್ರೆ ಕೊಟ್ಟು ಹೋಗ್ಬಿಟ್ಟಿತ್ತು. ನಾನು ಎತ್ತು ಎಲ್ಲಿ ಹೋತಾ ಏನೋ, ಎಲ್ಲಿ ಹೋತಾ ಏನೋ, ಎಲ್ಲಿ ಹೋತಾ ಅಂತ ಗರ್ದಾಡಿಬಿಟ್ಟ. ಗರ್ದಾಡಿಬಿಟ್ಟ. ಅಲ್ಲೇ ಮಗ್ಲ ದೇವ್ರ ಗುಡಿ ಇತ್ತು. ಹೋಗಿ ಉದ್ದಕ್ಕೆ ಬಿದ್ದು ಬೇಡಿಕೊಂಡ, ಯಪ್ಪ ತಂದೆ, ನಾನು ಎತ್ತು ಕಳೆದು ಹೋಗಿತ್ತು ಯಪ್ಪ, ಕಳೆದು ಹೋದ ಎತ್ತು ಸಿಗುವಂಗ್ ಮಾಡಪ್ಪ ಯಪ್ಪ, ನಂದು ಕಳೆದು ಹೋದ ಎತ್ತು ಸಿಕ್ಕ ಬಿಡ್ತು ಅಂದ್ರೆ ಎತ್ತು ಮಾರಿ ಬಂದು ದುಡ್ಡಿನೊಳಗ ಅರ್ಧ ದುಡ್ಡು ನೀನು ದೇವಸ್ಥಾನಕ್ಕೆ ಕಾಣಿಕೆಯಾಗಿ ಕೊಡ್ತೀನಿ ಅಂತ ಬೇಡ್ಕೊಂಡು ಹೊರಗೆ ಬಂದ. ಕರ್ಮ ಧರ್ಮ ಸಂಯೋಗ, ಅದು ಎತ್ತ ಅಲ್ಲೇ ಅಲ್ಲೇ ಮೇಯ್ತಿತ್ತು, ಸಿಕ್ಕು ಬಿಡ್ತದ. ಎತ್ತು ಕಳೆದ ಸಂಕಟದೊಳಗ ಬೇಡ್ಕೊಂಡಿದ್ದ, ಎತ್ತು ಮಾರಿ ಬಂದು ದುಡ್ಡಿನೊಳಗ ನಿನ್ನ ದೇವಸ್ಥಾನಕ್ಕೆ ಅರ್ಧ ದುಡ್ಡು ಕಾಣಿಕೆ ಕೊಡ್ತೀನಿ ಅಂದಿದ್ದ. ಸಿಗುವುದಿಲ್ಲ ಅಂತ ತಿಳಿದತಂಡ್ರಿ. ಈಗ ಎತ್ತು ಸಿಕ್ಕು ಬಿಡ್ತಲ್ಲ, ಈಗ ಒಂದ್ ನಮ್ಮನೆ ಹೊಟ್ಯಾಗ ಸಂಕಟ ಶುರುವಾತ್. ದೇವಸ್ಥಾನಕ್ಕೆ ಕೊಡ್ಬೇಕು ಅಂದ್ರೆ ಈಗ ಎಷ್ಟು ಕೊಡ್ಬೇಕು ಅವನು? 2000 ರೂಪಾಯಿ ಎತ್ತು ಕೇಳ್ಯಾರ. ಈಗ ದೇವಸ್ಥಾನಕ್ಕೆ ಕಾಣಿಕೆ ಕೊಡೋದಂದ್ರೆ ಎಷ್ಟು ಕೊಡಬೇಕು? 1000 ರೂಪಾಯಿ ಕೊಡ್ಬೇಕು. 1000 ರೂಪಾಯಿ ಕೊಡ್ಬೇಕಲ್ಲ ಶಿವನೇ. ಅವ ಬೇಡ್ಕೊಂಡಿದ್ ಯಾರಿಗೆ ಕೇಳಿಲ್ ಬಿಡ್ರಿ, ಕೊಡದಂಗ ಹೋದ್ರೆ ನಡೀತಿತ್ತು. ಆದ್ರೆ ದೇವ್ರ ಶಾಪ ಕೊಟ್ರೆ ಏನ್ ಮಾಡ್ಬೇಕು ಹಂಗಾರ ಅಂತ ಚಿಂತೆ ಆಗಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿದ್ದ. ತಿಪ್ಪ ಬಂದನ್ರಿ ಇದ್ರಿಗೆ. ಶುಕ್ರವಾರ ಸಂತೆ ಅಂದ್ರೆ ತಿಪ್ಪ ಅಲ್ಲಿ ಇರವನ ಇಂಥ ಗೊಟಾಳಿ ಏನಾರ ಇದ್ದದು ಮಾಡಕ್ ಬಂದ. ಯಾಕೋ ಏನ, ಯಾಕ ಒಂದು ನಮೂನಿ ಕುಂತೆ ಇಲ್ಲ ಅಂತಂದು. ಏನಿಲ್ಲ ಬಾರ್ಲಿ ತಿಪ್ಪ, ಹಿಂಗಾಗಿಬಿಟ್ಟತಿ ನಮ್ ಬಾಳೆ ಇವತ್ತ ಅಂತಂದ್. ಏನಾಗೈತಿ ಅಂತ. ಹಿಂಗಾಗೈತಿ. ಏ ಅದಕ್ಕೆ ಯಾಕಿದ್ ಮಾಡ್ತಿದ್ದೆ ನೀನ, ಹಾಕಬೇಕಂತ ಐತೇನ ಅದಕ್ಕೇನು ಕಾಣಿಕಿನ ಅಂತಂದ್. ಏ ಇಲ್ಲ, ನಿನಗೆ ಗೊತ್ತಿಲ್ಲ, ದೇವ್ರು ಹಿಂದೆ ಶಾಪ ಗಿಪ್ಪ ಕೊಟ್ರ ಅಂತ. ಹಂಗಾದ್ರೆ ನನಗೊಂದ್ 100 ರೂಪಾಯಿ ಕೊಡ್ತೀಯಾ, ನಿಂದು ರೊಕ್ಕ ಉಳಿಸಿ ಕೊಡ್ತೀನಿ ಅಂದ. ಏನಪ್ಪ ಅದು ಅಂತಂದ. ನಿನಗೆ ದೇವ್ರ ಶಾಪಾನ ಕೊಟ್ಟಿರಬಾರ್ದು, ನೀವು 1000 ರೂಪಾಯಿ ದೇವ್ರ ಗುಡಿಗೆ ಕೊಟ್ಟಿರಬಾರ್ದು. ಹಂಗ ನಾನು ಒಂದು ವಿಚಾರ ಹೇಳಿಕೊಡ್ತೇನೆ, ಮತ್ತೆ ನನಗೊಂದು 100 ರೂಪಾಯಿ ಕೊಡ್ಬೇಕು ನೋಡಂದ. ಏ ಹೇಳ, ಏನು ಹೇಳ ಹಂಗಾರ ಅಂದ. ನೀ ಸರ್ದ್ ಬಿಡ ಏನ ಅಂದ. ನೀ ಸರ್ದ್ ಬಿಡ, ಎತ್ತಿನ ವ್ಯಾಪಾರ ಮಾಡೋ ನಾ ಇನ್ನ ಅಂದ. ಮಾಡಪ್ಪ ಹಂಗಾರ ಅಂದ. ಒಂದ್ 20 ರೂಪಾಯಿ ತಾ ಇಲ್ಲಿ ಅಂದ. ಇಸ್ಕೊಂಡ.
ಇನ್ನೊಂದು 80 ರೂಪಾಯಿ ತಾಯಿಲ್ಲೇ ಅಂತ ಇಸ್ಕೊಂಡ. ಅದೇನೋ ಯಾಕೆ ಹಂಗ ಮಾಡಿದ್ನ, ಒಟ್ಟು ಒಂದು 100 ರೂಪಾಯಿ ಕಿಸೆದಾಗ ಇಟ್ಕೊಂಡು ಅಲ್ಲೇ ಇಲ್ಲೇ ಅಡ್ಡಾಡಿ ಒಂದು ಸಣ್ಣದೊಂದು ಕುರಿ ಮರಿ ಒಂದ 100 ರೂಪಾಯಿ ಕೊಟ್ಟು ಒಂದು ಕುರಿ ಮರಿ ತಗೊಂಡು ಆ ಕುರಿ ಮರಿಗೂ ಎತ್ತಿಗೂ ಒಂದ ಹಗ್ಗದ ಕೂಡಿಸಿ ಕಟ್ಟಿದ. ಕಟ್ಟಿ ಒಂದು ಗೂಟಕ್ಕೆ ಕಟ್ಟಿದ. ಮತ್ತೆ ಗಿರಾಕಿ ಶುರುವಾದ. ಏನ್ ಯಜಮಾನ್ರೆ ಮತ್ತೆ ಎತ್ತು ಕೊಡೋದನ್ನ ಮತ್ತೆ ಕೊಡಾಕ ತಂದಿವ ಪೇಟಿಗೆ ಅದೇ ಹಂಗ ತಂದಿವೇನಂತ. ಹೆಂಗಂತೀರಿ ನೀವು? ನಾವ್ ಅನ್ನೋದು ಆಮೇಲೆ ಎತ್ತು ಒಂದ ಕೊಡಂಗಿಲ್ಲ, ಕುರಿ ಮರಿ ಎತ್ತು ಎರಡೂ ಕೂಡಿ ತಗೋಬೇಕು ಅಂದ್ರೆ ಕೊಡ್ತೀವಿ, ಇಲ್ಲಿ ಕೊಡೋದಿಲ್ಲ ಅಂತಂದ. ಎರಡು ಕೂಡಿ ತಗೊಳ್ಳೋದ್ರೆ ಹೌದು, ಎರಡು ಕೂಡಿ ತಗೊಂಡ್ರೆ ಕೊಡೋದು, ಒಂದೊಂದ ನಾವು ಕೊಡಂಗಿಲ್ಲ ಅಂತಂದ. ಮತ್ತೆ ಹೆಂಗ್ರಿ ಹೆಂಗಾರ ಅಂತ 2000 ರೂಪಾಯಿ ಅಂತಂದ. ಅಲ್ಲಿ ಅವನು ಆಗಲ್ಲ ಬರೀ ಎತ್ತಿಗಷ್ಟ 2000 ರೂಪಾಯಿ ಕೇಳಿ ಹೋಗಿ ನಾವು ಮತ್ತೊಂದು ಕುರಿ ಮರಿನೂ ಕೊಡ್ತೀವಿ ಅಂತಾರಲ್ಲ 2000. ನಮ್ಮ ಮನಸ್ಸಪ್ಪ, ನಮ್ಮ ಮನಸ್ಸು ಬಂದಂಗೆ ಮಾಡ್ತೇವೆ ನಾವು. ಕುರಿ ಮರಿ ಎತ್ತು ಎರಡು ಕೂಡಿ ತಗೋಬೇಕು 2000 ರೂಪಾಯಿ ಅಂತಂದ. ಏ ಯಾಕೆ ಹೊಲ್ಲಕ್ರಿ, ಮತ್ತೆ ನೀವು ಕುರಿಗೆ ಎಷ್ಟು ಮತ್ತೆ ಎತ್ತಿಗೆ ಎಷ್ಟ್ರಿ ಅಂತ ಕೇಳಿದ್ರ ಅವ್ರು. ಕುರಿ ಮರಿ ಬೆಲೆ 1900 ರೂಪಾಯಿ, ಎತ್ತಿನ ಬೆಲೆ 100 ರೂಪಾಯಿ ಅಂದ. ಎತ್ತಿನ ಬೆಲೆ 100, ಕುರಿ ಮರಿ ಬೆಲೆ 1900 ರೂಪಾಯಿ. ಎರಡು ಕೂಡಿ 2000 ರೂಪಾಯಿ, ಎರಡು ಕೂಡಿ ತಗೋಬೇಕು, ಒಂದೊಂದು ಕೊಡೋದಿಲ್ಲ, ರಸೀಟ್ ಎರಡು ಕೊಡಬೇಕು ಅಂದವ. ಎತ್ತಿನ ರಸೀಟ್ ಬ್ಯಾರೇನೆ ಕೊಡಬೇಕು, ಕುರಿ ಮರಿ ರಸೀಟ್ ಬ್ಯಾರೇನೆ ಕೊಡಬೇಕು. ಏ ಯಾರು ಬೇಡ ಅಂತಾರ್ರಿ ಅಂದ್ರ ಅವ್ರು, ಒಟ್ಟು 2000 ಎರಡು ಬರ್ತಾವಲ್ಲ ಅಂದ್ರು. ಕುರಿ ಮರಿ ರಸೀಟ್ ಬ್ಯಾರೇನೆ ಕೊಟ್ರು, ಎತ್ತಿನ ರಸೀಟ್ ಬ್ಯಾರೇನೆ ಕೊಟ್ರು. 2000 ರೂಪಾಯಿ ಕೊಟ್ಟು ಎರಡನ್ನು ಹೊಡ್ಕೊಂಡು ಅವ್ರ ಫಾದರ್. ಆವಾಗ ತಿಪ್ಪ ಕುರೋತೆಪ್ಪನ ಕಡೆ ನೋಡ್ದ. ಕುರೋತೆಪ್ಪ ಮಿಕಿ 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 ಮಾರಿಬಿಟ್ಟು, ಏನ್ ಲೇ ತಿಪ್ಪ ಏನ್ ಮಾಡಿದನ ಅಂತಂದ. ಎಡ ನೀ ಏನಂತ ಬೇಡ್ಕೊಂಡಿದ್ದಿ ಅಂದ. ಎತ್ತು ಮಾರಿ ಬಂದು ದುಡ್ಡಿನೊಳಗೆ ಅರ್ಧ ದುಡ್ಡು ನಿನ್ನ ದೇವಸ್ಥಾನಕ್ಕೆ ಕೊಡ್ತೀನಿ ಅಂತ ದೇವ್ರಿಗೆ ಬೇಡ್ಕೊಂಡಿದ್ದೆ. ಮತ್ತೆ ಎತ್ತು ಎಷ್ಟಕ್ಕೆ ಮಾರಿದಿ ಈಗ ಅಂದ. 100 ರೂಪಾಯಿಗೆ ಎತ್ತು ಮಾರ್ಯಾನ. ಎತ್ತಿನ ರೆಸಿಟ್ ಪಾವತಿ ಐತಲ್ರಿ, ಒಂದು 100 ರೂಪಾಯಿ ಪಾವತಿ, 1900 ರೂಪಾಯಿ ಕುರಿ ಮಾರ್ಯಾನ, 100 ರೂಪಾಯಿ ಎತ್ತು ಮಾರ್ಯಾನ ಅಂದ್ರೆ ದೇವಸ್ಥಾನಕ್ಕೆ ಎಷ್ಟು ಕೊಡ್ಬೇಕಾತು? 50 ರೂಪಾಯಿ ಹಾಕಿ ಬೈ ಡಬ್ಬ್ಯಾಗ, ನನಗೊಂದು 100 ರೂಪಾಯಿ ತಾಯಿಲ್ಲ ಅಂದ. ಅಕಸ್ಮಾತ್ ದೇವರ ಕನಸಿನಾಗ ಒಂದ್ ಏನಾರ ನಿನಗೆ ಕಾಡಿದ್ರ ರಸೀಟ್ ಇಟ್ಕೋ ಕಿಸೆದಾಗ ತೋರ್ಸುವಂತಿದನ ಅಂತ ಹೇಳ್ದ. ಇಂಥ ತಿಪ್ಪ ಕೂಡಿದನ್ರಿ. ಈ ನಮೂನೆ ಮಾಡವ ಕುರೋತೆಪ್ಪನ ಕಡೆಯಿಂದ.